ಎಲ್ರಿಗೂ ನಮಸ್ಕಾರ. ಬಹುಶಃ ನಟಿ, ಹಾಗೆಯೇ ನಟಿಗಿಂತಲೂ ಅದ್ಭುತ ಕನ್ನಡದ ಸ್ಪಷ್ಟ ನಿರೂಪಕಿ ನಮ್ಮನ್ನ ಅಗಲಿದ್ದಾರೆ. ಅವರೇ ಕನ್ನಡದ ಮೇರು ನಿರೂಪಕಿ ಆದಂತಹ ಅಪರ್ಣ. ಇವರಿಗೆ ಅವಿನ್ ಟಿವಿಯ ವತಿಯಿಂದ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು. ಬಹುಶಃ ಕನ್ನಡದ ಚಿತ್ರರಂಗ ಅಲ್ಲದೆ ಒಂದು ಪತ್ರಿಕೋದ್ಯಮ, ಪತ್ರಿಕಾ ರಂಗದಲ್ಲೂ ಸಹ ತಮ್ಮದೇ ಆದಂತಹ ಮಾತಿನ ಶೈಲಿಯಲ್ಲಿ, ನಿರೂಪಣೆ ಶೈಲಿಯಲ್ಲಿ ಹೆಸರು ಮಾಡಿದಂತಹ ಒಬ್ಬ ಮಹಿಳೆ. ಅವರು ಈಗ ನಮ್ಮೊಂದಿಗಿಲ್ಲ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಆ ಭಗವಂತ ಕರುಣಿಸ್ಲಿ ಅಂತೇಳಿ ಆಶಿಸ್ತಾ ಒಂದು ನಿಮಿಷಗಳ ಕಾಲ ಮೌನಾಚರಣೆಯನ್ನ ಮಾಡಬೇಕಾಗಿ ವಿನಂತಿಸ್ಕೊಳ್ತೇನೆ. ಧನ್ಯವಾದಗಳು. ಈ ಒಂದು ನಿರೂಪಕಿಯ ಒಂದು ವಿಚಾರಗಳನ್ನ ನಮ್ಮೊಂದಿಗೆ ಅವಿನ್ ಟಿವಿಯ ಸ್ಥಾನಿಕ ಸಂಪಾದಕರಿದ್ದಾರೆ. ಇವರ ಒಂದು ನುಡಿ ನಮನವನ್ನ ಸಲ್ಲಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಕನ್ನಡದ ಮೇರು ನಿರೂಪಕಿ ಅಪರ್ಣವರು ಇವತ್ತಿಲ್ಲ ನಮ್ಮ ಜೊತೆ. ಒಂದು ನಮ್ಮ ಜಿಲ್ಲೆಯವರೇ ಅಂತ ಹೇಳ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹುಟ್ಟಿ ಇವತ್ತು ರಾಷ್ಟ್ರಾದ್ಯಂತ ನಿರೂಪಕಿಯ ಒಂದು ಮೇರು ನಿರೂಪಕಿಯಾಗಿ ಮೆರೆದಂಥವ್ರು. ಆದರೆ ಅವರು ತೀರಿ ಹೋದ್ಮೇಲೆ ಗೊತ್ತಾಗಿದ್ದು ಅನೇಕ ಜನಗಳಿಗೆ, ನನ್ನನ್ನು ಸೇರಿಸಿ ಅನೇಕರಿಗೆ ಗೊತ್ತಾಗಿದ್ದು ಅವರು ಚಿಕ್ಕಮಗಳೂರಿನವರು ಅಂತ. ಆನಂತರ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಸ್ಪಷ್ಟ ಕನ್ನಡ ಮಾತನಾಡ್ತಕ್ಕಂಥದ್ದು ಇವತ್ತಿನ ಒಂದು ವಿಶೇಷ ಅವರು. ಯಾಕೆಂತಂದರೆ ಅವರು ಸ್ಟಾರ್ಟಿಂಗಿಂದನೂ ಎಲ್ಲೂ ಕೂಡ ಒಂದು ಇಂಗ್ಲೀಷನ್ನು ಹೆಚ್ಚು ಬಳಸೋಂಥದ್ದಾಗಲಿ ಅಥವಾ ಒಂಥರ ಇಂಗ್ಲೀಷ್ನವ್ರಂಗೆ ಆಡೋದಾಗಲಿ ಇಲ್ಲ. ಕನ್ನಡದ ನಟಿ ಆದ ನಟಿ, ಅನೇಕ ಚಿತ್ರಗಳಲ್ಲಿ ಕೂಡ ನಟನೆಯನ್ನು ಮಾಡಿದ್ದಾರೆ, ಅನೇಕ ಧಾರಾವಾಹಿಗಳಲ್ಲಿ ನಟನೆ ಮಾಡಿದ್ದಾರೆ. ಅವರು ಇವತ್ತು ನಮ್ಮ ಜೊತೆ ಇಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಅವಿನ್ ಟಿವಿ ಅವರಿಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ. ಅವರ ಆತ್ಮಕ್ಕೆ ಮತ್ತು ಅವ್ರನ್ನ ಕಳ್ಕೊಂಡಂಥ ಕುಟುಂಬಕ್ಕೆ ಕೂಡ ದುಃಖ ಭರಿಸ್ತಕ್ಕಂಥ ಶಕ್ತಿನ ಭಗವಂತ ಕೊಡಲಿ.
ಧನ್ಯವಾದಗಳು. ಹಾಗೆಯೇ ನಮ್ಮೊಂದಿಗೆ ಒಂದು ಕಾರ್ಯಕ್ರಮದಲ್ಲಿ ಕರ್ವೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಸತೀಶ್ ಅವರಿದ್ದಾರೆ. ಅವರ ನುಡಿ ನಮನವನ್ನ ಅಪರ್ಣ ಅವರಿಗೆ ಸಲ್ಲಿಸಬೇಕಂತ ಹೇಳಿ ಈ ಮೂಲಕ.
ಇವತ್ತು ನಮ್ಮನ್ನು ಅಗಲಿರತಕ್ಕಂಥ ನಿರೂಪಕಿ ಅಪರ್ಣ ಅವರು. ಹಿಂದೆ ನಾವು ವೈಟ್ ಆ್ಯಂಡ್ ಬ್ಲ್ಯಾಕ್ TV ನೋಡುವಾಗ 91, 92 ಅಲ್ಲಿ ಇವರ ವಾರ್ತಾ ಇದನ್ನು ಓದುವಾಗ ನಾವು ನೋಡ್ತಾ ಇದ್ದು. ಹಾಗೆಯೇ ಅವರ ತಂದೆ ಸಹ ಸಿನಿಮಾ ಪತ್ರಿಕೆ ಉದ್ಯಮದಲ್ಲಿ ಮುನ್ನಡೆಯಲ್ಲಿದ್ದರು. ಹಾಗಾಗಿ ಇವರು ಬೆಂಗಳೂರಿನ ಚಿಕ್ಕಮಗಳೂರು ಜಿಲ್ಲೆಯವರಾದರೂ ಬೆಂಗಳೂರಿನ ಅಗಾಧ ಟಚ್ ಇಟ್ಕೊಂಡು ಇವತ್ತು ಅವರು ಬರೀ ಅತ್ಯುತ್ತಮ ನಿರೂಪಕಿಯಾಗಿ ಹಾಗೂ ನಟರಾಗಿ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ, ಸಿನಿಮಾದಲ್ಲಿ ನಟಿಸಿದ್ದಾರೆ. ಅವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿರೋದು ನಮಗೆ ಅದು ಇಂಥ ಒಂದು ಚಿಕ್ಕ ವಯಸ್ಸಿನಲ್ಲಿ ಅಂತ ಹೇಳ್ಬೋದು. ಈ ವಯಸ್ಸಲ್ಲಿ ಬಿಟ್ಟು ನಮ್ಮ ಅಗಲಿರೋದು ನಮ್ಮೆಲ್ಲರಿಗೂ ತುಂಬಲಾರದ ನಷ್ಟ. ಹಾಗೂ ನಮ್ಮ ಇದು ಚಿತ್ರರಂಗಕ್ಕೂ ಹಾಗೂ ನಿರೂಪಕ ಇದರಲ್ಲೂ ಅವರು ನಮ್ಮನ್ನು ಬಿಟ್ಟು ಅಗಲಿರೋದು ತುಂಬಾ ನೋವು ತಂದಿರೋಂಥದ್ದು. ಹಾಗೆ ಅವರ ಕುಟುಂಬಕ್ಕೆ, ಅವರ ತಕ್ಕಡೆ ಇರೋದಕ್ಕೆ ಹೆಚ್ಚಿನ ದೇವರು ಶಕ್ತಿ ತುಂಬಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಆಸೆ.
ಧನ್ಯವಾದಗಳು. ಹಾಗೆಯೇ ನಮ್ಮೊಂದಿಗೆ ಅವಿನ್ ಸ್ವರ ಸಂಗಮದ ಗಾಯಕರು, ನಿರ್ದೇಶಕರು ಬಕ್ಕಿ ಮಂಜುನಾಥ್ ಇದ್ದಾರೆ. ಅವರ ಒಂದು ನುಡಿ ನಮನವನ್ನ ಅರ್ಪಿಸಬೇಕಂತೇಳಿ ವಿನಂತಿಸ್ತಾರೆ.
ಅವಿನ್ ಟಿವಿಯನ್ನ ವೀಕ್ಷಣೆ ಮಾಡ್ತಿರ್ತಕ್ಕಂತಹ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆಯೇ ಅವಿನ್ ಟಿವಿಯ ಈ ಒಂದು ಕಾರ್ಯಕ್ರಮ ಇವತ್ತು ಅಗಲಿರ್ತಕ್ಕಂತಹ ಅಪರ್ಣರವರಿಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ, ನುಡಿನಮನವನ್ನ ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದಕ್ಕೆ ನಾನು ವಿಶೇಷವಾಗಿ ಅವಿನ್ ಟಿವಿಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಾ, ಹಾಗೆಯೇ ಬಹುಶಃ ನಮ್ಮ ಜಿಲ್ಲೆ ಬಹಳಷ್ಟು ಸಾಂಸ್ಕೃತಿಕ ಹಿರಿಮೆ ಗರಿಮೆಯನ್ನ ರಾಜ್ಯ, ರಾಷ್ಟ್ರ ಮಟ್ಟಕ್ಕೆ ಹಾಗೇನೆ ವಿಶ್ವ ಮಟ್ಟಕ್ಕೆ ಕೊಂಡೊಯ್ದಂಥ ಕೀರ್ತಿಯನ್ನ ನಾವು ಈ ಹಿಂದೆ ಸಂಚಾರಿ ವಿಜಯನವರನ್ನು ಕಳ್ಕೊಂಡಾಗ ಕೂಡ ನಾವು ಸಾಕಷ್ಟು ಮಾತನಾಡಿದ್ವಿ. ಬಹುಶಃ ಅಪರ್ಣರವರ ಒಂದು ಭಾಷಾ ಸ್ಪಷ್ಟತೆ ನಾವು ಸಾಕಷ್ಟು ನಿರೂಪಕರನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ಅಪರ್ಣರವರಿಗೆ ಈ ಕನ್ನಡ ಜನ, ಈ ಕನ್ನಡ ನಾಡು ಹಾಗೇನೆ ಏನ್ ಅವ್ರನ್ನ ವಿಶೇಷವಾದಂತಹ ಸ್ಥಾನಮಾನದಲ್ಲಿ ಇಡ್ತಾರೆ ಅಂದ್ರೆ ಅದಕ್ಕೆ ಕಾರಣ ಬಹುಶಃ ಅವರು ಕನ್ನಡವನ್ನ ಬಹಳ ಸ್ಪಷ್ಟವಾಗಿ, ಬಹುಶಃ ಎಂತ ಯಾವುದೇ ಭಾಷೆ ಬರ್ತಿದ್ದರೂ ಕೂಡ ಅದು ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಿದ್ರು. ಬಹುಶಃ ನಾವು ರೈಲ್ವೆ ನಿಲ್ದಾಣದಲ್ಲೆಲ್ಲ ಯಾವುದೋ ಒಂದು ಭಾಷೆಯನ್ನ ಕೇಳಿದಾಗ ಟ್ರೈನ್ ಎಷ್ಟೊತ್ತಿಗೆ ಬರ್ತದೆ ಅಂತ ಗೊತ್ತಾಗೋದಿಲ್ಲ, ಅವ್ರು ಏನ್ ಹೇಳಿದ್ರು ಅಂತ ಅರ್ಥ ಆಗೋದಿಲ್ಲ. ಆದ್ರೆ ಇವತ್ತು ಮೆಟ್ರೋದಲ್ಲಿ ಬಹುಶಃ ಮುಂದೆ ಬರ್ತಕ್ಕಂಥ ಪ್ರತಿ ಒಂದು ನಿಲ್ದಾಣಗಳನ್ನು ಕೂಡ ಬಹಳ ಕನ್ನಡದಲ್ಲಿ ಬಹಳ ಸ್ಪಷ್ಟವಾಗಿ, ಅದು ಕೂಡ ಬಾಗಿಲನ್ನು ತೆರೀತದೆ, ಇಳಿದುಕೊಳ್ಳಿ, ಈ ರೀತಿಯಾಗಿ ಕನ್ನಡವನ್ನು ಬಹಳ ಸ್ಪಷ್ಟವಾಗಿ ಉಚ್ಚರಿಸಿ ಒಂದು ಕನ್ನಡವನ್ನ ವ್ಯಾಖ್ಯಾನ ಮಾಡ್ತಕ್ಕಂಥ ಬಹುದೊಡ್ಡ ಪ್ರತಿಭೆ. ಬಹುಶಃ ನಮ್ಗೆಲ್ಲರಿಗೂ ಗೊತ್ತಿದೆ, ಬಹುಶಃ 1990-91ರಲ್ಲಿ ಅವರು ರೇಡಿಯೋ ಜಾಕಿಯಾಗಿ ಬಂದಂತ ಸಂದರ್ಭದಲ್ಲಿ ದೂರದರ್ಶನ ನಮ್ಮ ಸತೀಶ್ ಅಣ್ಣ ಹೇಳಿದಾಗೆ ಬಹುಶಃ ಕನ್ನಡ ವಾರ್ತೆಗಳನ್ನ ನಾವು ಕೇಳ್ತೀವೋ ಬಿಡ್ತೀವೋ, ಅಪರ್ಣರವರ ಭಾಷೆಯನ್ನ ಕೇಳಲಿಕ್ಕೋಸ್ಕರ ಕನ್ನಡ ವಾರ್ತೆನ ನೋಡಿದಂಥವ್ರು ಸಾಕಷ್ಟು ಜನ ಇದ್ದಾರೆ ವಾರ್ತೆಗಳನ್ನ. ಸೊ ಹಾಗಾಗಿ ಅಂತ ಒಂದು ಪ್ರತಿಭೆ ಕನ್ನಡ ಚಿತ್ರರಂಗಕ್ಕೂ ಕಾಲಿಟ್ಟಿದ್ರು ಅಂದ್ರೆ ಬಹುಶಃ ನಮ್ಗೆಲ್ಲರೂ ಕೂಡ ಹೆಮ್ಮೆ. ಇವತ್ತು ಗೊತ್ತಿದೆ, ಪುಟ್ಟಣ್ಣ ಕಣಗಾಲ್ ಅಂದ್ರೆ ಬಹುದೊಡ್ಡ ಒಂದು ನಿರ್ದೇಶಕರು. ಅಂತವರ ಒಂದು ಸಿನಿಮಾಕ್ಕೆ ನಾಯಕಿ ನಟಿಯಾಗಿ ಮಸಣದ ಹೂ ಚಿತ್ರದಿಂದ ಬರ್ತಾರೆ. ಬಹುಶಃ ಅವರ ಗರಡಿಯಲ್ಲಿ ಬೆಳೆದಂತವ್ರು ಸಾಕಷ್ಟು ಜನ ಇವತ್ತು ಬಹಳ ನಾವು ಸ್ಟಾರ್ಗಳು ಅಂತೇಳಿ ಅನ್ಕೊಂಡವರು ಇವತ್ತು ಆ ಒಂದು ಒಂದು ಫೀಲ್ ಅನ್ನು ಅನುಭವಿಸ್ತಾರೆ. ಆದ್ರೆ ಬಹುಶಃ ಅಪರ್ಣರವ್ರು ಎಲ್ಲೂ ಕೂಡ ಅದನ್ನ ಯಾವ ಪ್ಲೇಸ್ ಅಲ್ಲೂ ಕೂಡ ಅದನ್ನ ಹಂಚ್ಕೊಂಡಿಲ್ಲ. ಬಹುಶಃ 1500ಕ್ಕೂ ಅಧಿಕವಾದಂತಹ ನಿರೂಪಣೆಯನ್ನ ಮಾಡಿಕೊಟ್ಟಿದ್ದಾರೆ ಕಾರ್ಯಕ್ರಮನ, ಟಿವಿಯ ತರ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ. ಆದ್ರೆ ಇಂತಹ ಒಂದು ಅದ್ಭುತವಾದಂತಹ ಪ್ರತಿಭೆ ಬಹುಶಃ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ಬಿಗ್ ಬಾಸ್ ಅನ್ನು ಕೂಡ ನಾವು ನೋಡಿದ್ವಿ. ಸೀಸನ್ 1ರಲ್ಲಿ ಅಪರ್ಣರವರು ಕೂಡ ಸ್ಪರ್ಧೆಯಾಗಿ ಭಾಗವಹಿಸಿದ್ ನಾವು ನೋಡಿದ್ವಿ. ಅಲ್ಲಿ ಅವರು ಎಲ್ಲ ಸ್ಪರ್ಧಾಳುಗಳ ಜೊತೆ ತೊಡಸ್ಕೊಂಡಿದ್ರು. ಅದರಲ್ಲೂ ವಿಶೇಷವಾಗಿ ನನಗೆ ಇವತ್ತಿಗೂ ಪಾತ್ರ ಬರುವಂತದ್ದು ಬಹುಶಃ ಮಜಾ ಟಾಕೀಸ್ ನಾವೆಲ್ಲ ವೀಕ್ಷಕರು ನೋಡಿದೀವಿ. ನಾವೆಲ್ಲರೂ ಕೂಡ ಮಜಾ ಟಾಕೀಸ್ ಅಲ್ಲಿ ಬರ್ತಕ್ಕಂಥ ವರಲಕ್ಷ್ಮಿ ಅನ್ನೋ ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ಬಹುಶಃ ಅವ್ರು ಎಂತ ಅದ್ಭುತವಾದಂತ ನಟಿ, ಎಂತ ಅದ್ಭುತವಾದಂತ ಅಲ್ಲೂ ಕೂಡ ಆ ಒಂದು ನಟನೆಯಲ್ಲೂ ಕೂಡ ಅವರಿಗೆ ಭಾಷೆ ಮೇಲಿದ್ದಂತ ಒಂದು ಅಭಿಮಾನವನ್ನು ವ್ಯಕ್ತಪಡಿಸೋದಕ್ಕೆ ಆ ಕ್ಯಾರೆಕ್ಟರ್ ಒಳಗಡೆನೂ ಕೂಡ ಕನ್ನಡವನ್ನ ತರ್ತಿದ್ದಂತ ರೀತಿ ಇದೆಯಲ್ಲ, ಅದು ಬಹುಶಃ ಬಹಳ ಅಮೋಘವಾದಂಥದ್ದು. ಸೊ ಇಂಥ ಒಂದು ಪ್ರತಿಭೆ ಬಹುಶಃ ನಮ್ಮ ಜಿಲ್ಲೆದು ಅಂತ ನಮಗೆ ಗೊತ್ತಾದಾಗ ಎಲ್ಲ ಒಂದ್ ಕಡೆ ಇನ್ನೂ ಹೆಚ್ಚು ಪ್ರೌಡ್ ಫೀಲ್ ಆಗ್ತದೆ. ಬಹುಶಃ ಸಾಯುವಂತ ವಯಸ್ಸು ಅಲ್ಲ. ಬಹುಶಃ ನಾವು ಕಳೆದ ವರ್ಷ ಅದು ಮಜಾ ಟಾಕೀಸ್ ಸೀಸನ್ ಎಂಡ್ ಆಗಿದ್ದು, ಅದುವರೆಗೂ ಕೂಡ ಅವರ ಲವಲವಿಕೆಯ ಒಂದು ಆಕ್ಟಿಂಗ್ ಇವೆಲ್ಲ ಗಮನಿಸಿದಾಗ ನನಗೆ ನಿನ್ನೆ ನ್ಯೂಸ್ ನೋಡಿದ್ರೆ ನನಗೆ ಗಾಬರಿ ಆಗ್ಬಿಟ್ಟೆ, ಅಯ್ಯೋ ಏನಿದು ಸುಳ್ಳ ನಿಜ ಅಂತ ಅನ್ಸ್ಬಿಟ್ಟು. ಪಾಪ ಅಂತ ಅದ್ಭುತವಾದಂತಹ ಅದ್ಭುತ ಪ್ರತಿಭೆಯನ್ನ ಬಹುಶಃ ಕನ್ನಡ ನಾಡು ಕಳ್ಕೊಂಡಿದೆ, ಚಂದನವನ ಕಳ್ಕೊಂಡಿದೆ. ಹಾಗೇನೆ ಒಂದು ನಿರೂಪಕನ ಹಿನ್ನೆಲೆಯಲ್ಲಿ ನಾನು ಮಾತಾಡಿದ್ರೆ, ನಾನು ಒಬ್ಬ ಕೆಲವೊಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡೋದ್ರಿಂದ ಬಹುಶಃ ಇಂತಹ ಒಂದು ನಿರೂಪಣೆಯನ್ನ ನಾವು ಕೇಳಿಸ್ಕೊಂಡ್ರೆ ಸಾಕು, ಯಾವ ಪುಸ್ತಕವನ್ನು ಓದ್ಬೇಕಾಗಿಲ್ಲ, ಅಷ್ಟು ಸ್ಪಷ್ಟವಾಗಿ ಲೀಲಾಜಾಲವಾಗಿ ಕನ್ನಡವನ್ನ ಇಷ್ಟು ನಿರರ್ಗಳವಾಗಿ ಮಾತನಾಡ್ಬೋದು ಅನ್ನುವಂಥದ್ದು ಏನಾದರೂ ವಿಷಯ ಬಂದ್ರೆ ಅದು ಬಹುಶಃ ಅಪರ್ಣರವರ ಒಂದು ನಿರೂಪಣಾ ಶೈಲಿ. ಸೊ ಹಾಗಾಗಿ ಈಗಾಗಲೇ ಚಂದನವನ ಒಂದು ರೀತಿ ಬರಡಾಯ್ತನೋ ಅನ್ನಂಗೆ ಆಗ್ತದೆ. ಹಂತ ಹಂತವಾಗಿ ಎಲ್ಲ ಒಳ್ಳೊಳ್ಳೆ ಮೇರು ನಟರನ್ನ, ಮೇರು ಪ್ರತಿಭೆಗಳನ್ನ ಕಳ್ಕೊಂತಿರ್ತಕ್ಕಂಥದ್ದು ಬಹುಶಃ. ಹಾಗಾಗಿ ಆ ಕುಟುಂಬ ಮಾತ್ರ ಇವತ್ತು ದುಃಖದಲ್ಲಿಲ್ಲ, ಬಹುಶಃ ಇಡೀ ನಮ್ಮ ಜಿಲ್ಲೆ ದುಃಖದಲ್ಲಿದೆ, ಈ ರಾಜ್ಯ ದುಃಖದಲ್ಲಿದೆ, ಅವರ ಅಪಾರವಾದಂಥ ಅಭಿಮಾನಿಗಳು ದುಃಖದಲ್ಲಿದ್ದಾರೆ. ಒಟ್ಟಾರೆ ಎಲ್ಲರಿಗೂ ಕೂಡ ಆ ನೋವನ್ನ ಭರಿಸುವಂತ ಶಕ್ತಿ ನೀಡಲಿ, ಹಾಗೇನೆ ಅಪರ್ಣರವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ಹೇಳ್ತಾ ಇಲ್ಲಿ ಅವ್ರ ಬಗ್ಗೆ ಒಂದೆರಡು ಅಭಿಪ್ರಾಯಗಳನ್ನ ಹಂಚ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಅವಿನ್ ಮಾಧ್ಯಮಕ್ಕೆ ನಾನು ವಿಶೇಷವಾದ ಕೃತಜ್ಞತೆಯನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಧನ್ಯವಾದಗಳು. ಬಹಳಷ್ಟು ವಿಚಾರಗಳನ್ನ ತಮ್ಮ ನುಡಿ ನಮನದ ಮುಖಾಂತರವಾಗಿ ತಿಳಿಸಿಕೊಟ್ಟಂತಹ ಬಕ್ಕಿ ಮಂಜುನಾಥ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಹಾಗೇನೆ ನಮ್ಮೊಂದಿಗೆ ಈ ಊರಿನ ಒಬ್ಬರು ಮುಖಂಡರು ಇದ್ದಾರೆ, ಪ್ರಭಾಕರ್ ಬಿನ್ನಡಿ ಅವರು ನುಡಿ ನಮನವನ್ನ, ಹಾಗೇನೆ ಸಂಜಯ್ ಅವರು ಮತ್ತೋರ್ವ ಮುಖಂಡರು ನಮ್ಮೊಂದಿಗೆ ಇದ್ದಾರೆ, ಅವರು ತಮ್ಮ ನುಡಿ ನಮನವನ್ನ ಸಲ್ಲಿಸಬೇಕಂತೇಳಿ ವಿನಂತಿ.
ಈ ದಿನ ನಾಡು ಕಂಡಂಥ ಪ್ರತಿಭೆ ಅಪ್ಪಣ್ಣ ಅವರು ನಿನ್ನೆ ರಾತ್ರಿ ನಾವು ಕಳ್ಕೊಂಡಿರೋದು ತುಂಬ ದುಃಖದ ವಿಚಾರ. ಚಿಕ್ಕಮಗಳೂರಿನ ಸೊಸೆ, ಹಾಗೆ ಕರ್ನಾಟಕದ ಹೆಮ್ಮೆಯ ಅವರ ಧ್ವನಿಯಲ್ಲೇ ಗೊತ್ತಾಗ್ತಿತ್ತು. ಅವ್ರನ್ನ ನೋಡ್ಬೇಕಂತಿರಲಿಲ್ಲ, ಅವರ ಧ್ವನಿ ಕೇಳಿದರೆ ಸಾಕು ಅವರು ಇಂಥ ವಾಯ್ಸ್ ಅಂತ ಗೊತ್ತಾಗ್ತಿತ್ತು. ಅಂತ ಒಂದು ಧ್ವನಿ ನಾಡಿನ ಎಲ್ಲ ವಾರ್ತೆಗಳಲ್ಲಿ, ದೂರವಾಣಿ ಹಾಗೆ ಎಲ್ಲ TV channel ನಿರೂಪಕ ಮತ್ತು ಬೇರೆ ಬೇರೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅವರ ಒಂದು ಧ್ವನಿ ಭಾಳ ಸ್ಪಷ್ಟವಾಗಿತ್ತು, ತುಂಬ ವಿಶೇಷವಾದ ಧ್ವನಿ. ಹಾಗಾಗಿ ಮನೆ ಮಾತಾಗಿದ್ದಂಥ ಅಪ್ಪಣ್ಣ ನಾನು ಕಳ್ಕೊಂಡಿದ್ದು ಮತ್ತು ಕರ್ನಾಟಕಕ್ಕಷ್ಟೇ ಅಲ್ಲ, ನಮ್ಮ ಜಿಲ್ಲೆಗೂ ಸಹಿತ ದೊಡ್ಡ ಮಟ್ಟದ ನಷ್ಟ ಅಂತ ನಾನೇ ಭಾವಿಸ್ತಾ, ಅವರಿಗೆ ಅಪಾರ ಅಭಿಮಾನಿಗಳಿದ್ದರು. ನಾವು ಬೆಂಗಳೂರಿಗೆ ಹೋದಾಗ, ಪ್ರತಿ ಟೈಮ್ ಬೆಂಗಳೂರಿಗೆ ಹೋದಾಗ ನಾವು ಮೆಟ್ರೋ ಹತ್ತಿದಾಗ ಅವರ ವಾಯ್ಸು ಪ್ರತಿ ಇದರಲ್ಲೂ ಕೇಳ್ತಾ ಇದ್ದೀವಿ. ನಾನು ಸಾಧಾರಣವಾಗಿ ತಿಂಗಳಿಗೆ ಒಂದು ತಿಂಗಳಿಗೆ ಹೋಗ್ತಾ ಇದ್ದೆ. ಯಾವಾಗಲೂ ಬೆಂಗಳೂರು ಮೆಟ್ರೋದಲ್ಲಿ ಅವ್ರ ವಾಯ್ಸ್ ಕೇಳ್ಕೊಳ್ತಿದ್ದೆ. ಮತ್ತು ಅವ್ರನ್ನ ತುಂಬ ಸಮಯದಿಂದ ನಾವು ಟಿವಿಯಲ್ಲಿ ನೋಡ್ತಾ ಇದ್ವಿ. ಸುಮಾರು ಒಂದು 25 ವರ್ಷಗಳಿಂದ ಟಿವಿ ನೋಡ್ತಾ ಇದ್ವಿ. ಅವ್ರಿಗೊಂದು ವಯಸ್ಸಾಗಿಲ್ವೇನೋ ಅನ್ನಂಗೆ ಅವರ ಮುಖಚರ್ಯೆ ನಮಗೆ ಕಾಣ್ತಾ ಇರ್ತಿತ್ತು. ಯಾವಾಗಲೂ ಅವ್ರನ್ನ ನೋಡ್ತಾ ಇದ್ವಿ. ಒಂದು ಶಂಕರ ದಯಾಳ್ ಮತ್ತು ಇವತ್ತು ಒಂದು ವಾಯ್ಸು ಇಡೀ ಯಾವುದೇ ಕಾರ್ಯಕ್ರಮಗಳಿರಲಿ ಬರ್ತಾ ಇತ್ತು. ಅಂಥ ಒಂದು ಪ್ರತಿಭೆಗಳನ್ನ ನಾವು ಕಳ್ಕೊಂಡಿರೋದು ತುಂಬ ದುಃಖದ ವಿಚಾರ. ಹಾಗೆ ತುಂಬಲಾರದ ನಷ್ಟ ಅಂತ ಈ ಸಂದರ್ಭದಲ್ಲಿ ಇದು ಮಾಡ್ತಾ, ಮತ್ತೆ ಅವರು ಹುಟ್ಟಿ ಬರಲಿ ನಮ್ಮ ನಾಡಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಮತ್ತೆ ಹುಟ್ಟಿ ಬರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಅವರಿಗೆ ಒಂದು ಅವರ ಈ ಸಂದರ್ಭದಲ್ಲಿ ಅವರ ಕುಟುಂಬದೊಂದಿಗೆ ನಾನು ಸಹಿತ ದುಃಖ ಭಾಗಿಯಾಗಿ.
ಸಂಜಯ್ ಕುಟಿಗಾರಿ ಅವರಿಗೆ ಧನ್ಯವಾದಗಳು. ಹಾಗೆಯೇ ಮುಂದಿನ ನುಡಿ ನಮನವನ್ನ ರಕ್ಷಿತ್ ಬಾಳೂರ್ ಅವರು ಹೇಳ್ಬೇಕಂತ.
ಇಂದು ಕನ್ನಡ ಚಿತ್ರರಂಗ ಕಂಡ ಶ್ರೇಷ್ಠ ನಿರೂಪಕಿ ನಟಿಯಾದಂಥ ಅಪರ್ಣ ಅವರು ನಮ್ಮೆಲ್ಲ ಬಿಟ್ಟು ಅಗಲಿದ್ದಾರೆ. ಏನು ಟಿ.ಆರ್. ಸುಬ್ಬಾರಾವ್ ಅವರು ರಚಿಸಿದ ಮಸಣದ ಹೂ ಅವರು ಪಾತ್ರವನ್ನು ಸೃಷ್ಟಿ ಮಾಡಿದ್ರೆ, ಈ ಅಪರ್ಣ ಅವರು ಪಾತ್ರಕ್ಕೆ ಜೀವಕಳೆಯನ್ನು ತುಂಬಿದ್ರು ಅಂದರೆ ಯಾವುದೇ ಕಾರಣ ತಪ್ಪಾಗಲ್ಲ. ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದಲ್ಲಿ ಪ್ರಥಮ ಬಾರಿಗೆ ಅವರು ಮಸಣದ ಹೂ ಚಿತ್ರದ ಮುಖಾಂತರ ಚಂದನವನಕ್ಕೆ ಬಂದು ಹಲವಾರು 1500ಕ್ಕೂ ಹೆಚ್ಚಿನ ಕನ್ನಡದ ಕಾರ್ಯಕ್ರಮಗಳಲ್ಲಿ ಶುದ್ಧವಾದ ಅಚ್ಚ ಸ್ಪಷ್ಟ ಕನ್ನಡದಲ್ಲಿ ನಿರೂಪಣೆಯನ್ನು ಮಾಡಿ ಕನ್ನಡದ ಮನೆ ಮನೆಗಳಲ್ಲಿ ರಂಜನೆ ಮಾಡಿ, ಜೊತೆಗೆ ಮಜಾ ಟಾಕೀಸ್ನ ಮುಖಾಂತರ ಕನ್ನಡದ ಮನೆಗಳಲ್ಲಿ ನೆನೆಸಿ ಇವರು ತಮ್ಮ ಛಾಪನ್ನು ಮೂಡಿಸಿದ್ರು. ಏನು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ನಮ್ಮ ಜಿಲ್ಲೆಯವರೇ. ಅವರ ಕುಟುಂಬಕ್ಕೆ ಪ್ರಕೃತಿ ಮಾತೆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ನೀಡಲಿ ಅಂತ ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಹಾಗೇನೆ ನಿರೂಪಕರ ಅನ್ನೋ ಕಾರಣಕ್ಕೋಸ್ಕರ ಬಹಳ ಅದ್ಭುತವಾಗಿ ನಿರೂಪಣೆ ಮಾಡೋದ್ರಲ್ಲಿ ನಮ್ಮ ವಸಂತ ಮೇಷ್ಟ್ರು ಕೂಡ ಒಬ್ರು. ಸೊ ಹಾಗಾಗಿ ಅವರು ಒಂದೆರಡು ನೆನಪುಗಳನ್ನ ಹಂಚ್ಕೊಳ್ಬೇಕಾಗಿ ನಾನು ವಿನಂತಿಸ್ಕೊಳ್ತೀನಿ.
ಖಂಡಿತ ನಿರೂಪಣೆ ವೃತ್ತಿಯಲ್ಲಿರೋರಿಗೆ ಅಪರ್ಣ ಅವರು ಒಂದು ಮಾದರಿ. ಬಹುಶಃ ನಿರೂಪಣೆ ಹೇಗಿರಬೇಕು ಅನ್ನುವಂಥದ್ದನ್ನ ಅವರಿಂದ ಕಲಿಬೇಕು. ಒಂದು ವಿಚಾರವನ್ನ ತಿಳಿಸುವಂತಹ ನಿಟ್ಟಿನಲ್ಲಿ ಆ ಭಾಷಾ ಸ್ಪಷ್ಟತೆ, ನಿರರ್ಗಳತೆ, ಇವುಗಳನ್ನ ಅವರಿಂದ ಬಹಳಷ್ಟು ಕಲ್ತಿದ್ದೀವಿ. ಜೊತೆಗೆ ಯಾವುದೋ ಒಂದು ಸರ್ಕಾರಿ ಕಾರ್ಯಕ್ರಮಗಳನ್ನ ನಿರೂಪಣೆ ನಾವು ನೋಡಿದಾಗ ಇಂಗ್ಲಿಷ್ ಮತ್ತೆ ಕನ್ನಡ ಆ ಭಾಷಾಂತರದ ಒಂದು ಸಂದರ್ಭದಲ್ಲಿ ಆ ಇಂಗ್ಲಿಷ್ ಭಾಷೆಯನ್ನ ಅಷ್ಟೇ ಸ್ವಚ್ಛವಾಗಿ ಕನ್ನಡದಲ್ಲಿ ಭಾಷಾಂತರಿಸ್ತಾ ಇದ್ದಂಥವ್ರು. ಬಹುಶಃ ನಿರೂಪಣೆ ಮಾತ್ರ ಅಲ್ಲ, ಚಿತ್ರರಂಗಕ್ಕೆ ಈಗ ಸ್ನೇಹಿತರು ಹೇಳ್ದಂಗೆ ಮಸಣದ ಹೂವು ಆ ಚಿತ್ರ ಪ್ರಥಮ ಚಿತ್ರ ಆದ್ರೂ ಸಹ ಅಲ್ಲಿಯ ಒಂದು ನಟನೆ ಬಹಳಷ್ಟು ಸಿನಿಮಾಗಳಲ್ಲಿ ನಟನೆ ಮಾಡಿದಂತಹ ಒಂದು ನಟನೆಯನ್ನ ಪ್ರಪ್ರಥಮ ಒಂದು ಸಿನಿಮಾದಲ್ಲೇ ನೀಡಿದಂಥವರು. ಸೊ ಅಂತ ಒಂದು ಪ್ರತಿಭೆ ಇಂದು ನಮ್ಮೊಂದಿಗೆ ಅಗಲಿರುವಂಥದ್ದು ಕೇವಲ ಚಂದನವನಕ್ಕೆ ಮಾತ್ರ ಅಲ್ಲ, ಬಹಳಷ್ಟು ನಿರೂಪಣಾ ವೃತ್ತಿ ಮಾಡ್ತಾ ಇರುವಂತವರಿಗೆ ಅವರಿಗೂ ಸಹ ತುಂಬಲಾರದಂತಹ ನಷ್ಟ. ಹಾಗಾಗಿ ಅವರ ಒಂದು ಕುಟುಂಬಕ್ಕೆ ದುಃಖವನ್ನ ಭರಿಸುವಂತಹ ಶಕ್ತಿ ಆ ಭಗವಂತ ಕೊಡ್ಲಿ. ಹಾಗೇನೆ ಇನ್ನು ಮುಂದಿನ ದಿನಗಳಲ್ಲಿ ನಿರೂಪಣೆ ವೃತ್ತಿಯಲ್ಲಿರುವಂತವರು ಅವರ ಅನೇಕ ವಿಚಾರಗಳಿಗೆ ಪೂರಕವಾಗಿ ಅವರ ಆದರ್ಶಗಳನ್ನ ಅಳವಡಿಸಿಕೊಳ್ಳುವುದಾದ್ರೆ ಅವರ ಒಂದು ನಿರೂಪಣೆ ಶೈಲಿಯ ಜೊತೆಗೆ ಆ ಭಾಷಾ ಸ್ಪಷ್ಟತೆಯನ್ನ ಪ್ರಮುಖವಾಗಿ ಅಳವಡಿಸಿಕೊಳ್ಳೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಅವರ ಒಂದು ಆದರ್ಶಗಳನ್ನ ಪಾಲಿಸಬೇಕು ಅಂತ ಹೇಳಿ ಆಶಿಸ್ತಾ ಧನ್ಯವಾದಗಳು. ಇಲ್ಲಿಯವರೆಗೆ ಈ ಒಂದು ಅವಿನ್ ಟಿವಿಯ ವತಿಯಿಂದ ಕನ್ನಡದ ಮಾತಿನ ಚತುರೆ ಅಪರ್ಣಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಹಾಗೆಯೇ ಅವಿನ್ ಟಿವಿಯ ಸ್ಥಾನಿಕ ಸಂಪಾದಕರು, ಸರ್ವೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಸತೀಶ್ ಅವರಿಗೆ, ಹಾಗೆಯೇ ಊರಿನ ಎಲ್ಲ ಮುಖಂಡರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೊಮ್ಮೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅಪರ್ಣ ಅವರಿಗೆ ಅರ್ಪಿಸ್ತಾ ಇದ್ದೀನಿ.
Photo photo ಮಾಡಿ, ಫೋಟೋ ಮಾಡಿ, ಫೋಟೋ ಮಾಡಿ. ಹ್ಞೂ ಹ್ಞೂ. ಕ್ಲೋಸ್.